ತಿಮರೋಡಿ ಮನೆಯಲ್ಲಿ ಅಕ್ರಮ ಶಸ್ತ್ರಾಸ್ತ್ರ ಪತ್ತೆ ಪ್ರಕರಣ. ತಿಮರೋಡಿಗೆ ವಿಚಾರಣೆಗೆ ಹಾಜರಾಗುವುದಕ್ಕೆ ಇಂದು ಡೆಡ್ ಲೈನ್. ಇಂದು ವಿಚಾರಣೆಗೆ ಹಾಜರಾಗದೆ ಹೋದ್ರೆ ಬಂಧನ ಫಿಕ್ಸ್. ನಾಳೆ ತೀರ್ಮಾನವಾಗಲಿದೆ ತಿಮರೋಡಿ ಜಾಮೀನು ಭವಿಷ್ಯ. ಈ ನಡುವೆ ಅಜ್ಞಾತ ಸ್ಥಳದಲ್ಲಿರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಮೂರನೇ ಹಾಗೂ ಅಂತಿಮ ನೋಟಿಸನ್ನ ಜಾರಿ ಮಾಡಿದ್ದ ಬೆಳ್ತಂಗಡಿ ಪೊಲೀಸರು. ಮನೆ ಶೋಧ ವೇಳೆ ಎರಡು ತಲ್ವಾರು, ಒಂದು ಬಂದೂಕು ವಶಕ್ಕೆ ಪಡೆದಿದ್ದ ಎಸ್ಐಟಿ. ಇಂದು ವಿಚಾರಣೆಗೆ ಹಾಜರಾಗದೇ ಇದ್ರೆ ತಿಮರೋಡಿ ಬಂಧನಕ್ಕೆ ಕ್ರಮವನ್ನ ಕೈಗೊಳ್ಳಲಾಗಿದೆ. ಈಗ ಆಲ್ರೆಡಿ ಎರಡು ನೋಟಿಸನ್ನು ಮನೆಗೆ ಅಂಟಿಸಿ ಬಂದಿದ್ರು. ಮನೇಲಿ ನೋಟಿಸ್ ತಗೊಳ್ಳೋದಕ್ಕೆ ಅವ್ರು ಇಲ್ಲ, ಸೊ ಆ ಕಾರಣಕ್ಕಾಗಿ ಮನೆಗೆ ಅಂಟಿಸಿ ಬಂದಿದ್ದಾರೆ. ಮೂರನೇ ನೋಟಿಸು ಕೂಡ ಅಂಟಿಸಿದ್ದಾರೆ. ಸೊ ಇವತ್ತು ಒಂದು ವೇಳೆ ವಿಚಾರಣೆಗೆ ಹಾಜರಾಗಿಲ್ಲ ಅಂತ ಹೇಳಿದ್ರೆ ಯಾವುದೇ ಕ್ಷಣದಲ್ಲಿ ಯಾವುದೇ ಪರಿಸ್ಥಿತಿಯಲ್ಲಿ ಅವರನ್ನು ಬಂಧನ ಮಾಡೋದಕ್ಕೆ ಅವಕಾಶ ಇದೆ. ಯಾಕಂದರೆ ಕಾನೂನು ಬಾಹಿರವಾಗಿ ಶಸ್ತ್ರಾಸ್ತ್ರಗಳನ್ನು ಮನೆಯಲ್ಲಿ ಶೇಖರಿಸ್ಕೊಂಡು ಇದ್ರು ಅನ್ನುವಂಥ ಒಂದು ಗಂಭೀರವಾದಂಥ ಆರೋಪ. ಆರ್ಮ್ಸ್ ಆ್ಯಕ್ಟ್ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡಿರುವುದು. ಬಟ್ ತಿಮರೋಡಿ ಎಲ್ಲಿದ್ದಾರೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿಯೇ ಸಿಗ್ತಾ ಇಲ್ಲ. ಅಜ್ಞಾತ ಸ್ಥಳದಲ್ಲಿ ಇದ್ದಾನೆ. ಅವ್ರನ್ನ ಗಡಿಪಾರು ಮಾಡಬೇಕು ಅನ್ನುವಂಥ ಆದೇಶ ಬೇರೆ ಒಂದು ಕಡೆಯಲ್ಲಿ ಇದೆ. ಯಾವುದಕ್ಕೂ ಅವ್ರ ಕೈಗೆ ಸಿಗ್ತಾ ಇಲ್ಲ. ಹಾಗಾಗಿ ಇನ್ನೊಂದು ಕಡೆಯಲ್ಲಿ ಜಾಮೀನು ಕೋರಿ ಅರ್ಜಿಯನ್ನು ಸಲ್ಲಿಕೆ ಮಾಡ್ಕೊಂಡಿದ್ದಾರೆ. ಅದರ ವಿಚಾರಣೆ ನಾಳೆ ಇದೆ. ಒಂದು ವೇಳೆ ಜಾಮೀನು ನಾಳೆ ಸಿಕ್ತು ಅಂತಂದರೆ ಫೈನ್, ಸಿಕ್ಕಿಲ್ಲ ಅಂತಂದರೆ ಮತ್ತೆ ಸಂಕಷ್ಟಕ್ಕೆ ಎದುರಾಗತ್ತೆ. ಒಂದು ಕಡೆಯಲ್ಲಿ ತಿಮರೋಡಿ ಕಾನೂನು ಹೋರಾಟಕ್ಕೆ ಮುಂದಾಗ್ತಾ ಇರೋದು, ಇನ್ನೊಂದು ಕಡೆಯಲ್ಲಿ ಪೊಲೀಸರು ಬಲೆ ಬೀಸಿದ್ದಾರೆ. ಸೊ ಇವತ್ತು ಏನಾದರೂ ಆ ನೋಟಿಸಿಗೆ ಉತ್ತರ ಕೊಡೋದಕ್ಕೆ ಅಂತ ಆಗಮಿಸಿಲ್ಲ ಅಂತ ಹೇಳಿದ್ರೆ ಖಂಡಿತ ಬಂಧನ ಆಗತ್ತೆ. ಎರಡು ತಲವಾರು, ಒಂದು ಬಂದೂಕು ಇದೆಲ್ಲ ಸಿಕ್ಕಿತು. ಇದನ್ನೆಲ್ಲ ಸುಮ್ಮ ಸುಮ್ಮನೆ ಮನೇಲಿ ಇಟ್ಕೊಳ್ಳೋಂಗಿಲ್ಲ. ಬಂದೂಕು ಇಟ್ಕೊಳ್ಳೋದಕ್ಕೆ ಲೈಸೆನ್ಸ್ ಇರಬೇಕು, ತಲ್ವಾರನ್ನ ಇಟ್ಕೊಳ್ಳೋದಕ್ಕೆ ಕಾರಣನೇ ಏನು ಅನ್ನೋದು ಇಂಪಾರ್ಟೆಂಟ್ ಆಗತ್ತೆ. ಹಾಗೂ ತಲ್ವಾರ್ ಇಟ್ಕೊಳ್ಳೋದಕ್ಕೆ ಅವಕಾಶ ಇಲ್ಲ. ಸೊ ಕೆಲವು ಕಡೆಯಲ್ಲಿ ಪ್ರಾಣಿಗಳ ಕಾಟ, ಇನ್ನೊಂದು ಮತ್ತೊಂದು ಅಂತ ಕೆಲವೊಂದಷ್ಟು ಅಸ್ತ್ರಗಳನ್ನು ಇಟ್ಕೊಳ್ತಾರೆ ಅಷ್ಟೇ. ಬಟ್ ಇಲ್ಲಿ ಯಾಕೆ ಏನು ಗೆತ್ತ ಅನ್ನೋದಕ್ಕೆ ಉತ್ತರ ಕೊಡಬೇಕಾಗುತ್ತೆ. ಲೈಸೆನ್ಸ್ ಇದ್ದರೆ ಇಲ್ಲ, ನಮ್ಮ ಹತ್ರ ಲೈಸೆನ್ಸ್ ಇದೆ, ಹೀಗೆ ಈ ಕಾರಣಕ್ಕೆ ಇಟ್ಕೊಂಡಿದ್ದೀವಿ ಅಂತ ಹೇಳಬೇಕು. ಯಾವುದಕ್ಕೂ ಉತ್ತರನೇ ಕೊಡದೆ ಎಲ್ಲೋ ಹೋಗಿ ಕೂತ್ಬಿಟ್ರೆ ಅದಕ್ಕೆ ಆ್ಯಕ್ಷನ್ ಆಗಬೇಕಲ್ಲ. ಸೊ ಆ ಕಾರಣಕ್ಕೆ ಪೊಲೀಸರು ಕೂಡ ಅಲರ್ಟ್ ಆಗಿದ್ದಾರೆ. ಅಂತಿಮ ನೋಟಿಸನ್ನು ಬೆಳ್ತಂಗಡಿ ಪೊಲೀಸರು ಮನೆಗೆ ಅಂಟಿಸಿ ಬಂದಿದ್ದಾರೆ. ವಿಚಾರಣೆಗೆ ಹಾಜರಾದರೆ ಫೈನ್, ಇಲ್ಲ ಅಂತಂದರೆ ಅರೆಸ್ಟ್ ಆಗ್ತಾರೆ.